ದರೋಡಕ್ಕೆ ಮಾಡ್ತಾ ಇದ್ರೆ ತಪ್ಪೇನಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ದರೋಡೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನು ತಪ್ಪಿಲ್ಲ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಏನು ಗತಿ ಇದೆಯೋ ಇಲ್ಲ ಗೊತ್ತಿಲ್ಲ. ಒಂದು ಫೈನಾನ್ಸ್ ಮುಖಾಂತರ ಎಲ್ಲಿ ಖಾಸಗಿ ಫೈನಾನ್ಸ್ಗಳು ಕೊಟ್ಬಿಟ್ಟು ಏನು ಬಡ್ಡಿ ಕೊಡ್ತೀರ ಅಂತ ಕೊಟ್ಬಿಟ್ಟು ಏನೂ ಇಲ್ಲ. ಕೊಡೋದು, ಅವ್ರು ಬರೋದು, ರೌಡಿಗಳು ಇಟ್ಕೊಳ್ಳೋದು, ಬೆಳಗ್ಗೆ ಬರೋದು, ಹೆಣ್ಮಕ್ಳಿಗೆ ಹತ್ತತ್ತು ಜನ ಸೇರ್ಸೋದು, ಹತ್ತತ್ತು ಜನ ಸೇರ್ಸೋದು, ಒಂದು ಹತ್ತು ಒಂದೊಂದು ಲಕ್ಷ ಕೊಡುವುದು. ಬೆಳಗ್ಗೆ ಒಂದೊಂದು ಲಕ್ಷಕ್ಕೆ ಎರಡು ಲಕ್ಷ ವಸೂಲು ಮಾಡ್ತಾ ಇದ್ದಾರೆ. ಯಾರಾದ್ರೂ ಕೇಳೋರು ಇದ್ದಾರೆ? ಯಾರು ಇಲ್ಲ. ಅವ್ರು ಕೇಳಿದ್ರೆ ರೌಡಿಗಳು ಕರ್ಕೊಂಡ್ಬಂದು ಪೊಲೀಸ್ ಕೇಸ್ ಒಂದು ಮಾಡ್ತಾರೆ. ಅನೇಕ ಮಂದಿ, ಅನೇಕ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಈ ಹೆಣ್ಮಕ್ಳು ಸುಮಾರು ನೂರಕ್ಕೆ ಹೆಚ್ಚಿನ ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ. ಇವತ್ತು ನೂರಕ್ಕೆ ಹೆಣ್ಮಕ್ಳು, ನೂರಕ್ಕೆ ಹೆಚ್ಚಿನ ಹೆಣ್ಮಕ್ಳು ನಮ್ಮ ರಾಜ್ಯದಲ್ಲಿ ತೀರ್ಕೊಂಡಿದ್ದಾರೆ. ಯಾರ ಕಾರಣ? ಪ್ರಾಣ ಇಳುವ ಇವ್ರು ಗೊತ್ತಿದ್ಯಾ? ಈ ಹೊತ್ತು ಮಾಡ್ತಾ ಇರುವಂತ ದರೋಡೆಗಳು ಬೆಳಗ್ಗೆ ಬಂದು ಏನು ಆ ಮನುಷ್ಯ ಎಷ್ಟು ಕಟ್ತಾನೆ, ಎಷ್ಟು ಆ ಮನುಷ್ಯ ಯಾಕ್ತಾ ಇದೆ ಅಂತ ಇವ್ರಿಗೆ ಗೊತ್ತಿದ್ಯಾ? ಯಾವ ತರ ಮಾಡ್ತಾ ಇದ್ದಾರೆ ಸ್ವಾಮಿ ನೀವು? ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ರೈತರನ್ನ? ರೈತರು.